ಮೂರು ಗಂಟೆಗೆ ನಾಷ್ಟ ಮಾಡೇವು ನಾವು. ಈಗ ಟೈಮ್ ಒಂದಿಟ್ಟು ಹಂಗೆ ಅಡ್ಡಾದ್ವಿ. ಇವ ನಾಲ್ಕೂವರೆ ಆತು ನೋಡಿ. ಹೊಳ್ಳಿ ಮಸಾಲಾಗಿಂತ ಹುಡುಗರು ಬರೋ ಹೊತ್ತಾತು. ಬಡ ಬಡ ಕಡ್ಲಿ ಒಡೆದು ಕೇರ್ ತೆಗೆದು ನಾಳಿದೇನು ಕೆಲಸ ಐತಿ ನೋಡ್ಕೋಬೇಕಿನ್ನು. ಜೋಗಮ್ಮಗೆ ಒಂದು ಹೇಳಿ ಬರ್ಬೇಕು ಸಂಜೆ ಮುಂದೆ ಹೋಗಿ. ಲಕ್ಷ್ಮಿ ಶಾಲಾಗಿದ್ದ ಬಂದ್ಲಂದ್ರೆ ಬಡ ಬಡ ಆಕಿ ಒಂದಿಟ್ಟು ಏನ್ರ ತಿನ್ನಾಕ ಕೊಟ್ಟು ಚಹಾ ಕುಡಿಸಿ ಕಳಿಸ್ಬೇಕು. ಆಕಿನ ಜೋಗಮ್ಮರ ಮನೆಗೆ ಹೋಗಿ ಒಂದಿಟ್ಟು ಎಣ್ಣೆ ಶಾಂಪು ಚೀಟ್ ಕೊಟ್ಟು ಬರ್ಬೇಕು. ಅದ ಎಣ್ಣೆ ಹಚ್ಕೊಂಡು ಎರ್ಕೊಂಬರ್ಬೇಕು ಆಕಿ ನಾಳೆ ನಮ್ಮ ಮನೆ ಪಡ್ಲಿಗೆ ತುಂಬ್ಸ್ಕೊಳಕ. ಅದಕ್ಕೆ ಹೇಳ್ಬೇಕು ನಾ ನೀ ಅಂತಾರೆ ಇವ. ನಾಳಿನ ಹುಣ್ಣಿಮೆಗೆ ಏಳು ಗಂಟೆ ಎಂಟು ಗಂಟೆಗೆ ಕರ್ಕೊಂಡು ಹೋಗಿ ಬರ್ತಾರೆ. ಬಡ ಬಡ ನಾವು ಮುಗಿಸಿ ದೌಡ್ ನಶೆನಾಗ ಎದ್ದು ಅಡುಗೆ ಮಾಡಿ ಎಲ್ಲ ಪಡ್ಲಿಗೆ ಸಜ್ಜು ಮಾಡಿ ದೌಡ ಕರ್ಕೊಂಬರ್ಬೇಕು ಮತ್ತೆ ಹೋಗಿ. ನೇಪದ ಪೂರ್ತಿ ಕಂಕರ ಒಂದಿವ್ಸ ಕಡ್ಲಿ ಹೊಸ ಇಟ್ಕೊಂಡಿದ್ವಿ, ಇನ್ನೂ ಕಟಾವು ಇನ್ನೂ ಈಗ ಕೀಳಾಕತ್ತೇವಿ. ಸಾಕು ಇಷ್ಟು. ಈಗೇನು ಒಂದು ಗ್ಲಾಸ್ ಆದ್ರೆ ಸಾಕು. ಏನು ಮನ್ಯಾಗ ಒಂದು ಇಪ್ಪತ್ತು ಬೇಕು ಕಡಬ ಮ ಜಗಲಿ ಮ್ಯಾಗ ಹೊರಗೆ ಇದಕ್ಕೆ ಹಿಡಿಬೇಕು, ದನ ಕಟ್ ಮನೆಗೆ ಅದು ಹಿಡಿಬೇಕು. ಮತ್ತು ಪಡ್ಲಿಗೆ ಐದೆ ಇದು ಜೋಗಮ್ಮನ ಪಡ್ಲಿಗೆ ಐದೆ, ನಮ್ಮ ಕಡ್ಲಿಗೆ ಐದೆ. ಒಂದು ಇಪ್ಪತ್ತು ಕಡುಬು. ಮತ್ತು ಸಂಜೆಗೆ ಮತ್ತು ಹುಡುಗರು ಅಡ್ಡಾಡ್ಕೊಂಡು ತಿಂತಾವು ಲಕ್ಷ್ಮೀ ಜೀವದಾಗ ಗಂಡು ಮಕ್ಳಿಗೆ ಊಟಕ್ಕೆ ಬೇಕು. ಒಂದು ಮೂವತ್ತು ನಲ್ವತ್ತು ಕಡುಬು ಆಗ್ಬೇಕು.
ಅಕ್ಕ ಆತನ ಹೊಡಿದು ನಾನು ಹೊಡಿಲೆ ಬೆಳಿನ.
ಲಾವ ಆತ ಏಟದವು ಎಸದವು ಕಡ್ಲೆವು. ಒಂದು ಎರಡು ಗ್ಲಾಸ್ನಷ್ಟು ಅಷ್ಟು ಇದು ಮಾಡಿದ್ವಿ. ಒಂದು ಗ್ಲಾಸ್ ಹಾಕಿದ್ರೆ ಸಾಕು. ಒಂದು ಗ್ಲಾಸ್ ದೊಡ್ಡ ಗ್ಲಾಸ್ ಇಲ್ಲ ರಿಂಗಿನ ಗ್ಲಾಸ್ ಇಲ್ಲ ಒಂದು ಗ್ಲಾಸ್ ಸಾಕವು ಬ್ಯಾಳಿ ಸಾಕು ಒಂದು ಗ್ಲಾಸ್ ನಮ್ಗೆ. ಈಗ ಹೊಸ ಕಡ್ಲಿ ನೀಲ ಇರಲಿಲ್ಲ ಅಂದ್ರೆ ಹೆಂಗೆ ಮಾಡ್ತಾರೆ? ಅಜ್ಜ ಪಜ್ಜಕ್ನಾರಿಗೆ ಹಳ್ಳ್ಯಾಗ ಹೆಂಗೆ ಮಾಡ್ತಾರೆ? ಒಂದು ದಿವಸ ಯಾರು ಹೊಸ ಕಡ್ಲಿ ಒಡಿಸಿ ಒಡಿಸಿರ್ತಾರಲ್ಲ, ಒಂದು ಮುಕ್ಕು ಒಂದು ನಾಲ್ಕು ಬೆಳೆ ತಂದು ಮನೆಯ ಬೆಳಗ್ಗೆ ಕುಡಿಸಿ ಹಾಕ್ತಾರೆ, ಹಂಗೂ ಮಾಡ್ತಾರೆ. ಮತ್ತು ಎಲ್ಲನೂ ಹೊಸ ಬೇಕಂದ್ರೆ ಒಬ್ಬೊಬ್ರು ಸಿಗ್ತಾವೆ, ಒಬ್ಬೊಬ್ರು ಸಿಗುದಿಲ್ಲ. ಮತ್ತು ಏನರ ಹಿಂದಾಗಿತ್ತಪ್ಪ ಅಂತಂದ್ರೆ ಕಡ್ಲಿದು ಮತ್ತು ಅವರು ಈಗ ಹೊಲ್ದಾಗ ಇರಂಗಿಲ್ಲ, ಮತ್ತು ಯಾರು ಬೆಳೆದು ಒಕ್ಕಿರ್ತಾರಲ್ಲ ಅಲ್ಲಿ ಹೋಗಿ ಇಸ್ಕೊಂಬರ್ತಾರೆ. ಇಲ್ಲತ್ತಂದ್ರೆ ಒಂದು ನಾಲ್ಕು ಇಸ್ಕೊಂಬರ್ತಾರೆ. ಯಾರು ಒಡೆದಿರ್ತಾರಲ್ಲ ಒಂದು ನಾಲ್ಕು ಬ್ಯಾಳಿ ಒಂದು ಮುಕ್ಕು ಕೈ ನಮ್ಮ ಕೈಲಿ ಒಂದು ಬಗ್ಸಿ ಹಾಕಿ ತೊಗೊಂಬಂದು ಮನೇನ ಬ್ಯಾಳಿ ಕುಡಿಸ್ಕೊಂಡ್ರೆ ನೇಮದ ಪೂರ್ತಕ ನಡಿತೈತಿ. ಮತ್ತು ಈಗ ಗೋಧಿ ಹಿಟ್ಟನ್ನು ಹೊಸ ಗೋಧಿ ಹಿಟ್ಟಿಲೇನ ನಾದ್ಬೇಕು. ಹೊಸ ಗೋಧಿ ಇರ್ತಾವಲ್ಲ ಅದ್ರಲ್ಲೇನ ಹಿಟ್ಟು ಹಾಕಿಸಿ ಅದ್ರಲ್ಲೇನ ಕಡುಬು ಮಾಡ್ಬೇಕು.
ಬರ್ತಾ ಹುಣ್ವಿದ ಜಾಗ ನೇಮ್ ಐತ್ ಬಿಡಕ್ಕ.
ಹ್ಞೂನೇವ ಜಗ್ ನೇಮ್ ಐತಿ. ಇದನ್ನ ಇದನ್ನ ಹೇಳ್ಬೇಕವ ಗಂಡು ಮಕ್ಳಿಗೆ ನಾ ಕಟ್ಟಾಕ ಇದಕ್ಕೆ ಬಾಗ್ಲಕ್ಕೆ ಕುಸುಬಿದು ಅಗಸಿದು ಇವು ಬೇಕು. ಆಮೇಲೆ ಗೋಧಿ ಜ್ವಾಳ ಕಡ್ಲಿ ಇವೆಲ್ಲ ಬೇಕು. ತೆನಿ ಬೇಕು ಕಟ್ಟಾಕ. ಮಾವಿನ ತಳ್ನ್ಯಾಗ ಕಟ್ಟಿ ಬಾಗ್ಲಕ್ಕೆ ಕಟ್ಬೇಕು ನಾಳೆ ಬರ್ತಾ ಹುಣ್ಣಿಮೆಗೆ ನೇಮ್ ಅದು. ಬಾಳೆಹಣ್ಣು ತರಿಸ್ಬೇಕು ನೀಲ್ಲ ನಾಳೆ. ಮತ್ತು ಪಡ್ಲಿಗೆ ಮುಂದೆ ಎಲೆಯಾಗ ಎರಡು ಬಾಳೆಹಣ್ಣು ನಮಗೆ ಮನೆ ಪಡ್ಲಿಗೆ ಎರಡು ಬಾಳೆಹಣ್ಣು, ಅವ್ರಿಗೆ ಪಡ್ಲಿಗೆ ಎರಡು ಬಾಳೆಹಣ್ಣು, ಮತ್ತು ಇವನ್ನ ಇಡ್ಬೇಕು ಅದ್ರಾಗ ಪಡ್ಲಿಗ್ಯಾಗ. ಇದು ಗಜ್ರಿ, ಆಮೇಲೆ ಉಳ್ಳಾಗಡ್ಡಿ ತಪ್ಪಲ ಇರ್ತೈತಲ್ಲ ಅದು, ಬದ್ನಿಕಾಯಿ ಇಡುದ್ವ.
ಎಲ್ಲ ಎಲಿ ಬೆಟ್ಟ ಮತ್ತು ಉಣಿಷ್ಟು ಇಡೋದನಕ್ಕ.
ಹ್ಞೂ ಎಲೆ ಬೆಟ್ಟ ರೊಕ್ಕ ಇಡ್ಬೇಕು ನಮಗೆ ಎಷ್ಟು ನೀಗ್ತೈತೆ ಅಷ್ಟು ನಮ್ಮ ಇದಕ್ಕೆ ನಮ್ಮ ತಕ್ಕಂಗೆ ಇಡುದ್ವ. ಇದ್ರಾಗ ಎಲೆಯಾಗಿಟ್ಟು ಪಡ್ಲಿಗೆ ಮುಂದೆ ಇಡ್ಬೇಕಾ. ಇಟ್ಟು ಅವ್ರು ಬಂದ್ಮೇಲೆ ಜೋಗಮ್ಮಗಳೇನು ಬರ್ತಾರಲ್ಲ ಅವಾಗ ಏನು ಪದ್ಧತಿ ಐತಲ್ಲ ಅವಾಗ ಮಾಡೋದು. ಮತ್ತು ಈಗ ಬರ್ತಾ ಹುಣ್ಣಿಮೆಗೆ ಮುಂದನ ಹೆಂಗೆ ಮಾಡ್ತಾರ, ಹುಣ್ಣಿಮೆ ಮುಂದನ ಮೊದ್ಲ ಹೋಗಿ ಅಲ್ಲಿ ತುಂಬಿಸ್ತಾರವ. ನಮ್ಮ ಮನ್ಯಾಗ ಹೆಂಗೈತಲ್ಲ ಪದ್ಧತಿ, ಮೊದ್ಲು ಅಲ್ಲಿ ಹೋಗಿ ಇದ್ರಾಗ ಎಲ್ಲ ಗುಡ್ಡದಾಗ ನಮ್ದೊಂದು ಪಡ್ಲಿಗೆ ಅಲ್ಲಿ ಅವ್ರದ್ದೊಂದು ಪಡ್ಲಿಗೆ ಇರ್ತೈತೆ. ಈಗ ತುಂಬಿಸೋರು ಹೆಂಗೆ ಮಾಡ್ತಾರೆ, ಐದೈದು ಪಡ್ಲಿಗೆ ತುಂಬಿಸ್ತಾರೆ. ನಮ್ದು ಐದಿಲ್ಲ, ನಮ್ದೊಂದು ಅವ್ರದ್ದೊಂದು ತುಂಬಿಸಿ ಹೊಳ್ಳಿ ಬಂದು ಮನೆ ಅವತ್ತು ಮಾರನೇ ದಿನ ಏನು ವಾರ ಹಿಡಿದು ವಾರ ಹಿಡಿದು ಮಂಗಳವಾರ ಶುಕ್ರವಾರ ಹಿಡ್ಕೊಂಡು ಮನ್ಯಾಗ ಮತ್ತೆ ಜೋಗಂಗಳು ಕರೀಸಿ ಪಡ್ಲಿಗೆ ತುಂಬಿಸಿ ಪರಶುರಾಮ್ ಕಳ್ಸಿದ್ರೆ ಅವತ್ತು ಮುಗಿತೈತೆ. ಹೊಳ್ಳಿ ಏನು ಬರ್ತಾ ಹುಣ್ಣಿಮೆಗೆ ಇರ್ತೈತಲ್ಲ, ಮತ್ತೆ ಹೊಳ್ಳಿ ಮನ್ಯಾಗ ತುಂಬಿಸೋದು ಅವತ್ತು.
ಹ್ಞೂ ಅಕ್ಕ, ಅಷ್ಟು ಆತಾಳಕ್ಕ. ಹಂಗಾರೆ ಮೊನ್ನೆ ಅಂಕರ ಎಲ್ಲ ಮುಗ್ಸೇವೆ ಅಕ್ಕ, ಮತ್ತೆ ಇವತ್ತೊಂದು ಆದ್ರೆ ಮತ್ತೆ ಮುಗಿತೈತಿ. ಯೋಗ ಮಗ ಹೇಳಿ ಬರ್ಬೇಕನಕ್ಕ, ಮತ್ತು ನಾಳೆಗೆ ಮತ್ತೆ ಎಣ್ಣೆ ಶಾಂಪು ಚೀಟ್ ಕೊಟ್ಟು ಬರ್ಬೇಕಲ್ಲಕ್ಕ.
ಹ್ಞೂ ನಯ್ಯ, ನಾನು ಅದನ್ನ ಅನ್ಕೊಳಕತ್ತಿದ್ದು ನೋಡಿ. ಈಗ ಲಕ್ಷ್ಮಿ ಬರ್ತಾ ಇಲ್ಲ ನೀಲ, ಆಕಿಗೆ ಒಟ್ಟು ಏನರ ತಿನ್ನಕ್ಕೆ ಹಾಕಿ ಒಂದು ಚಾ ಮಾಡಿಕೊಟ್ಟು ಕಳಿಸ್ಬೇಕು ಆಕಿನ. ಮನೆ ತಲೆಗೆ ಹಚ್ಕೊಳ್ಳಿ ಎಣ್ಣಿನ ಒಂದು ಬಟಲ್ದಾಗ ಹಾಕಿ ಒಂದು ಶಾಂಪು ಚೀಟ್ ಕೊಟ್ಟು ಕಳ್ಸಾಕಿನ ಕೈಯಾಗ ಹೋಗಿ ಹೇಳ್ಬಾ ನಮಗೆ.
ಅವ ಅದ ಅಕ್ಕ ಹೇಳಿ ಬರ್ಬೇಕು ಹೋಗಿ. ಆಕೆ ಹೊಕ್ಕೇನಂದ್ರೆ ಹೋಗೋಲಕ್ಕ, ಇಲ್ಲ ನಾನು ಹೋಗಿ ಬರ್ತೇನಕ್ಕ.
ನೋಡ್ರವ ಯಾರು ಹೋಗ್ತೀರ ನೋಡ್ರಿ, ಹಂಗಾರೆ ಹೋಗಿ ಬರ್ರಿ. ನನಗೆ ಕಾಲು ನೋವು ಆಗ್ಯಾವ ಯವ್ವ, ನನ್ನ ಮುಂದೆ ಕೇಳುವಲ್ವ ನೀಲಕ್ಕ, ಹೆಜ್ಜೆ ಅಷ್ಟು ತ್ರಾಸ ಆಗಕತ್ತಾವ ಇವತ್ತು.
ಕೆಲಸ ಜಾಸ್ತಿ ಆಗೈತೆ ಅಕ್ಕ. ಬಿಸಿಲಾಗ ಒಂದು ಕುಳ್ಳ ಹಚ್ಚ ಹಚ್ಚಿದಿ ಕುಂದ್ರದು ಹೇಳೋದು ಅನ್ನತ್ಲೇನ ಅದು ತ್ರಾಸ ಆಕತ್ತಕ್ಕ ಬಿಸಿಲಿನ ಜಳಕ್ಕೆ.
ಇಲ್ಲ ಇವನ್ನ ಬ್ಯಾಳಿ ಕೇರಿ ತೆಗೆದು ಇದನ್ನು ಮಾಡ್ಬೇಕು. ಅಡಿಗೆ ಏನೈತಲ್ಲ ರಾತ್ರಿದ ಅಡಿಗೆ ಕೆಲಸ ಎಲ್ಲ ಮುಗಿಸಿ ಎಲ್ಲರಿಗೂ ಊಟಕ್ಕೆ ಕೊಟ್ಟು ಅಷ್ಟು ಮಂಡೆ ತಿಕ್ಕಿ ಅಡಿಗೆ ಮನೆ ಒಟ್ಟು ಸ್ವಚ್ಛಂಗೆ ಸಾರಿಸಿ ಕಸ ಅದು ಹೊಡೆದು ಒರೆಸಿ, ಅಂದ್ರೆ ಮುಂಜಾನೆ ಕಸಕ್ಕೆಲ್ಲ ಮಾಡ್ಕೊಳ್ಳೋಣ. ಒಲಿ ಒಂದಿಟ್ಟು ಬೂದಿ ಗೀದಿ ತುಂಬಿ ಸ್ವಚ್ಛಾಗ ಇದನ್ನ ವರ್ಷ ಮಕ್ಕೋಬೇಕು. ಅಂದ್ರೆ ಮತ್ತು ಮುಂಜಾನೆ ಪಟ್ನ ಎರ್ಕೋಬೇಕು, ಎರ್ಕೊಂಡು ಬ್ಯಾಳಿ ಇಡಕ್ಕೆ ಬರ್ತೈತಿ ಮುಂಜಾನೆ.
ಎಷ್ಟೊತ್ತಿಗೆ ಹೇಳೋಣಕ್ಕ ಮುಂಜಾನೆ?
ನಾಲ್ಕು ನಾಲ್ಕಂದ್ರೆ ಹೇಳ್ಬೇಕು ಅಂದ್ರೆ ಹೊತ್ತಿರೋರಾಗನ ಒಂದಿಟ್ಟು ಅಡಿಗೆ ಆತಂದ್ರೆ ಪೂಜೆ ನಾ ಅಡುಗೆದು ಮಾಡ್ತೀನಿ, ನಿಮ್ಮ ಮ್ಯಾಗಿನ ಪೂಜೆ ಎಲ್ಲ ಮಾಡ. ಆ ನಂತರ ಏನು ಉಳಿದಿದ್ದಿರ್ತೈತಲ್ಲ ಅಡುಗೆ ಇಬ್ಬರು ಮಾಡೋಣಂತ. ಕಡುಬದು ತುಂಬಿ ಒಬ್ರು ತುಂಬಿ ಒಬ್ರು ಒಬ್ರು ಲಟ್ಟಿಸಿ ಒಬ್ರು ತುಂಬಿ ಕೊಟ್ರೆ ಒಬ್ರು ಕರಿಯಾಕ ಬರ್ತೈತೆ, ಅಷ್ಟು ಮಾಡೋಣಂತ.
ಇದೇ ನಾಳೆ ಅಡಿಗೆ ಏನು ಭಾಳ ಅಲ್ಲಕ್ಕ, ಕಡುಬು ಬದ್ನಿಕಾಯಿ ಪಲ್ಯ ಅನ್ನ ಸಾರು.
ಹ್ಞೂ ಅಷ್ಟೆ.
ಕೇರ್ತೀನಿ ತೋಕ, ನಾನು ಇವ್ನು ಕೇರಿ ಹಸನ್ ಮಾಡ್ತೀನಕ್ಕ ಬ್ಯಾಳಿನ.
ಮರ ಕೊಟ್ಬಿಡ, ನಾನು ಕೇಳಿ ಹೇಳ್ತೀನಿ.
ಇಲ್ಲ ಅಕ್ಕ, ಇಲ್ಲೇ ಕುಂದ್ರ ಕಾಲು ನುಸಕತ್ತಾವಂತಿ, ನಾ ಕೇರ್ತೀನಿ ತೋ. ಸ್ವಲ್ಪ ಬಂದವ ಅಂದ್ವಿ ಅಕ್ಕ ಬ್ಯಾಳಿ, ಒಂದು ಗ್ಲಾಸ್ನಷ್ಟು ಬಂದ ಬಿಡಕ್ಕ. ನಾಳೆಗೆ ಆದ್ರೆ ಸಾಕು ತೋಕ ನಮ್ಗೆ ಅಡಿಗೆ.
ಯವ್ವ ನಾಳೆ ಬರ್ತಾವ ನೀವು ಅಂದಾದ್ರೆ ಪಾರಾಕತಿ. ದೌಡ್ ಹೋಗಿ ಜೋಗಮ್ಗಳು ಸಿಗುದಿಲ್ಲ ಯವ್ವ. ನಾನಿ ಅಂತಂದು ದೌಡ್ ಎದ್ದು ಮಾಡಿ ಮುಗಿಸಿ ಎಲ್ಲಾರು ಕರ್ಕೊಂಡು ಹೋಗ್ಬಿಡ್ತಾರ ನೀಲ. ಅದಕ್ಕೆ ದೌಡ್ ನಾವು ಅಡುಗೆ ಮುಗಿಸಿ ಪಟ್ನ ಹೋಗಿ ಕರ್ಕೊಂಬರ್ಬೇಕು.
ಅಷ್ಟ ಮಾಡೋಣಂತ ಅಕ್ಕ, ಹೋಗಿ ಕರ್ಕೊಂಬರಕ್ ಬರ್ತೈತ. ಯಾರೋ ಒಬ್ರು ಹೋಗಿ ಅಡಿಗೆ ಮುಗಿತಂದ್ರ ಇಲ್ಲಿ ಮನ್ಯಾಗ ಒಬ್ರು ಸಜ್ಜು ಮಾಡೋಣಕ್ಕ, ಹೋಗಿ ಒಬ್ರು ಕರ್ಕೊಂಬರಕ್ ಬರ್ತೈತಿ. ದೌಡ ಅಡಿಗೆ ಮಾಡಿ ಮುಗಿಸಕ್ಕ ಎಲ್ಲರಿಗೂ ಊಟಕ್ಕೆ ಕೊಟ್ಟು ಇದ್ದಿದ್ದು ಹೊಸ ಬಾಂಡೆ ಅದು ತಿಕ್ಕಿದ್ವಿ ಅಂದ್ರೆ ನಮಗೆ ಮತ್ತೆ ಮುಂಜಾನೆ ಅನುಕೂಲ ಆಕತ್ತಕ್ಕ. ಮತ್ತೆಲ್ಲ ಮುಸ್ರೆ ಬಾಂಡೆ ಇದ್ವು ಅಂದ್ರೆ ಎಲ್ಲ ಬೇಕಲ್ಲಕ್ಕ, ಅನ್ನ ಸಾರಿಗೆ ಪಲ್ಯಕ್ಕ ಬೇಕಲ್ಲಕ್ಕ.
ಹ್ಞೂ ಯವ್ವ, ಮತ್ತೆ ಕಡುಬು ತುಂಬಕ್ಕೆ ಪರಾತ ತಾಟ ಅಂತೇಳಿ ಮತ್ತೆಲ್ಲಾನು ಬೇಕಾ, ಅದಕ್ಕೆ ತಿಕ್ಕೊಂಬಿಡೋಣ ತಗೋ. ಮತ್ತೆ ಪಡ್ಲಿಗೆ ತುಂಬಿಸ್ತಾನಂಗ್ರ ಮುಸ್ರಿ ಅಂಕರ್ ಹಿಡಿಯಂಗಿಲ್ಲ ಜಳಕಾತಂದ್ರೆ. ಹಂಗಾಗಿ ಎಲ್ಲ ಒಗತ್ ಮಾಡೇ ಮಕ್ಕೊಳ್ಳೋಣಂತ. ಮುಂಜಾನೆ ಒಬ್ರು ಕಸ ಕಲ್ಲು ಮಾಡೋಣ, ಒಬ್ರು ಬಡ ಬಡ ಇದನ್ನು ಮಾಡೋಣಂತ ಜಾಕಕ್ಕೆ ಹೋಗೋಣ. ಒಬ್ರು ಒಬ್ರು ಎರ್ಕೊಂಬಂದು ಬ್ಯಾಳಿಗೆ ಅದು ಇಟ್ಟು ಮತ್ತೊಬ್ರದ್ದು ಆತಂದು ಮತ್ತೊಬ್ರು ಜಾಕ ಮಾಡಿ ಬಂದು ಮತ್ತು ನಿಮ್ಮ ಮ್ಯಾಗಿಂದ ಅದು ಪೂಜೆ ಮಾಡೋಣ, ಅಡಿಗೆ ಕುಂದಿರ್ತೇನೆ. ಹ್ಞೂ ಹೋಗತ್ತೆ ಅದು ಭಾಳ ಎಲ್ಲ ಶಿಪ್ಪಿ ಹೋತ್ ನೋಡು. ಅವನ್ನ ತೆಗೆದು ಇಟ್ಬಿಡುವ ಅಲ್ಲಿ ಮ್ಯಾಲೆ, ನಾಳೆ ಬ್ಯಾಳಿಗೆ ಹಾಕ್ಬೇಕಲ್ಲ.
ಬಿಸುಕಲ್ಲಂತ ಇನ್ನೊಂದು ಬ್ಯಾಳೆ ಅದಾವಲ್ಲಕ್ಕ, ಮತ್ತು ಅವು ಇವು ಮಾಡಿದ್ದು ಒಡೆದಿದ್ವು ಅವನ ಕೇರ್ಲೇನಕ್ಕ?
ನುಚ್ಚನಂತ ಬಿದ್ದಾವನಿಲ್ಲ, ನಾನು ಕೇರಿ ಇಡ್ತೇನೆ ತಗೋ. ಮುಂದೆ ಹಸಬೆ ಹಿಟ್ಟದ ಹಾಕ್ಸೋ ಮುಂದೆ ಗಿರ್ನಿಗೆ ಬ್ಯಾಳಿ ಜೊತೆ ಕುಡಿಸ್ಕೊಡಕ್ಕೆ ಬರ್ತೈತಿ. ಇನ್ನು ಬೇರೆ ಇಡ್ತೇನೆ ನಾಳೆ ಕೇರಿ. ಬರ್ತಾ ಹುಣ್ಣಿಮಿದ ಕ ನಮಗೆ ಪಡ್ಲಿ ತುಂಬಿಸೋದು ಹೆಂಗೆ ಏನಂತಂದು ಕತೆ ಹಾಕಂತಂದು ಕಮೆಂಟ್ ಬಂದಿದ್ವು ರೀ. ಹಾಗಾಗಿ ನಾನು ಪೂರ್ತಿಯಾಗಿ ನನ್ನ ಕತೆಗಳನ್ನು ನಾವು ಹೆಂಗೆ ಹಿಂದಿನ ದಿನದ ತಯಾರಿ ಅಂತಂದು ನಿನ್ನೆ ಪಾರ್ಟ್ ಒನ್ ಹಾಕಿದ್ದೆ ರೀ. ಯಾಕಂದ್ರೆ ಲೆಂತ್ ಆಗ್ಬಿಡ್ತೈತೆ ರೀ ಎಲ್ಲ ತೋರ್ಸಾಕ, ಹಾಗಾಗಿ ಪಾರ್ಟ್ ಟೂ ಹಾಕಾಕತ್ತೀನಿ ರೀ. ನೋಡಿರಿ, ಇದು ಈ ಕತೆಗೂ ಸಪೋರ್ಟ್ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೇನೈತಲ್ಲ ಇಷ್ಟೆಲ್ಲ ಹಿಂದಿನ ದಿನ ತಯಾರಾದ್ಮೇಲೆ ರೀ ಮಾರನೇ ದಿನ ಏನಿರ್ತೈತಲ್ಲ ರೀ ಪಡ್ಲಿಗೆ ತುಂಬಿಸೋದು. ನಾವು ಬೆಳಗ್ಗೆ ಅಡಿಗೆಲಿದ್ದ ಹಿಡಿದು ಪಡ್ಲಿಗೆ ತುಂಬಿಸುತ್ತನೋ ಯಾವ ರೀತಿ ಕೆಲಸಗಳಿರ್ತಾವ ಅಂತಂದು ಅದನ್ನೂ ಕತೆ ಮಾಡಿ ಹಾಕ್ತೀನಿ ರೀ ನಾನು ನಿಮಗೆ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ಸ್ ಕೊಡೋದು ಮರಿಬೇಡ್ರಿ. ಹೆಂಗೆ ಬರತ್ತಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಾನೀಗ ನಮ್ಮ ಊರು ಬೇರೆ ಕಡೆ ನಾನು ಒಂದು ಕೆಲಸದ ಮೇಲೆ ಬಂದಿದ್ದೆ ರೀ, ಹಾಗಾಗಿ ನಾ ಬೇರೆ ಕಡೆ ಇದೇನು ರೀ. ಹಾಗಾಗಿ ಈಗ ಕಮೆಂಟ್ಸಿಗೆ ಸ್ವಲ್ಪ ಲೇಟಾಗಿ ನಾನು ಉತ್ತರ ಕೊಡಕತ್ರ ದಯವಿಟ್ಟು ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ಕ್ಷಮೆ ಇರಲಿ ರೀ. ಮುಂಜಾನೆ ಇವ್ರಿಗೆ ನಾಳೆ ಮಾವಿನ ತಳನ್ಯಾಗ ಕಟ್ಟಾಕ ಇವು ಬೇಕಲ್ಲೇವ, ಮಾವಿನ ತಳಲ್ಲಿ ಇರ್ತಾವಲ್ಲ ಎಲಿ ಜೊತೆ ಇವನ್ ಕುಸುಬಿದು ಕಡ್ಲಿದು ಕುಸಿಬಿ ಕಡ್ಲಿ ಮತ್ತು ಅಗಸಿ ಜ್ವಾಳ ಗೋಧಿ ಕಟ್ಬೇಕು ಹೇಳೇನಿ ಇವ್ರಿಗೆ. ಏನು ತೊಂಬ ಅಂತೇಳಿ ತರ್ತಾರೋ ಏನು ಮತ್ತೆ ಮುಂಜಾನೆ ತಮ್ಮಂದು ಕೊಡ್ತೇನೆ ಅಂತಾರ.
ಅಯ್ಯ ತರ್ತಾರ ಅಳಕ್ಕ ಅವ್ರ ಮಾಮಾರೇ ನೆನಪು ಮಾಡಿ ತರ್ತಾರ, ಹಂಗೇನು ಮರಿದಿಲ್ಲ ಅವ್ರು.
ಅದನ್ನ ಒಳಗೆ ಇಟ್ಬಿಡುವ, ಒಂದು ಎದ್ರಾಗಾರ ಹಾಕಿ ಹಾಳೆ ಕಟ್ಟಿಡು ಮೆತ್ತಕಕ್ಕವು. ನಾನು ಅಷ್ಟು ಮನೆ ಕಸ ಹೊಡಿದ್ದೀನಿ, ಹರ್ವೇತಿ ಮನೆ ಕಸ ಅದು ಹೊಡೆದು ಅಂಗಳ ಬಕ್ಲ ಕಸ ಹೊಡೆದು ನೀರು ಹಾಕಿ ಬರ್ತೇನೆ. ಹಾಕಿ ಬಂದು ಮುಂದಿನ ಏನು ನೋಡೋಣ ಅಂತ ಕೆಲಸ.
ಹಳೆನ ಇಲ್ಲಕ್ಕ ತರಿಸ್ಬೇಕು, ಮತ್ತು ನಾಳೆ ಪೂಜೆ ಕಂದೆಲ್ಲ ಕಾಯಿ ಅದು ತರಿಸ್ತೇನಕ್ಕ ಇವ್ರು ಬಂದ್ರಂದ್ರೆ.
ಕಡ್ಲಿ ಬ್ಯಾಳಿ ಹೊಡಿರಾಗನ ಐದು ಗಂಟೆ ಆತು ನೋಡು, ನಮ್ಮ ಲಕ್ಷ್ಮವ್ವ ಬರೋ ಟೈಮ್ ಆತು. ಅಕ್ಕಿ ಹೊಟ್ಟೆ ಹೆಸ್ರು ಉಣ್ತಾಳ, ಉಣ್ಲಿಕ್ಕಂದ್ರೆ ಚಾದ್ಮ್ಯಾಗ ಇರ್ತಾ, ಮತ್ತು ರಾತ್ರಿ ಊಟ ಮಾಡ್ತಾಳ. ಕೇಳ್ತೇನೆ ಬಂದ್ಲಂದ್ರೆ ಏನಾರ ತಿಂದು ಹೋಗಿದ್ರೆ ಹೋಗಲಕ್ಕ, ಇಲ್ಲ ತಂದ್ರೆ ಬಡ ಬಡ ಕಳಿಸ್ಬೇಕು ಅಯ್ಯವ್ವ ಇದನ್ನು ಕೊಟ್ಟು ಅವ್ರ ಮನೆಗೆ ಹೋಗಿ ಹೇಳಿ ಬಾ ಅಂತ ಹೇಳ್ಬೇಕು. ಅದು ವರ್ಷ ಹಿಂಗೆ ಮಾಡಿ ಒಂದು ನಸಿನಾಗ ಎದ್ದು ಮಾಡ್ಕೊಂಡು ಕುಂತೇವಿ, ಒಂದು ಗಂಟೆ ಆದ್ರೂ ಬರಲಿಲ್ಲ ತುಂಬಿಸ್ಕೊಳಕ್ಕೆ. ಎಲ್ಲರ ಮನೆ ಅಡ್ಡಾಡ್ಕೊಂತ ಕುಂತ್ಬಿಟ್ಟಿದ್ಲ ಅಮ್ಮ. ಹಾಗಾಗಿ ಬಡ ಬಡ ನಾಳೆ ನಮ್ದು ಆಗುತ್ಲೇನ ಕರ್ಕೊಂಡು ಬಂದ್ಬಿಡ್ಬೇಕು ಜೋಗಮ್ಮನ. ಈಗ ಒಂದೊಂದು ಊರಲ್ಲಿ ಒಂದೊಂದು ಪದ್ಧತಿ ಇರ್ತಾವ್ರಿ. ನಿಮ್ಮ ಕಡೆ ಯಾವ ಪದ್ಧತಿ ನೀವು ಹೆಂಗೆ ಮಾಡ್ತೀರ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮಲ್ಲಿ ನಾವು ಯಾವ ಪದ್ಧತಿಯನ್ನು ಮಾ ಮಾಡ್ತೀವಿ ನಿಮ್ಗೆ ತೋರಿಸ್ಬೇಕಂತಂದು ಅನ್ನಿಸ್ತ್ರಿ, ಹಾಗಾಗಿ ನಾ ತೋರ್ಸಾಕತ್ತೇನೆ ರೀ. ನಿಮ್ಮ ಊರಲ್ಲಿ ಏನಾರ ಪದ್ಧತಿಗಳ ಚೇಂಜ್ ಇದ್ದಪ್ಪ ಅಂತಂದ್ರೆ, ಬದಲಾವಣೆ ಇದ್ವು ಅಂದ್ರೆ ನಾವು ಕಮೆಂಟ್ ಮೂಲಕ ತಿಳಿಸ್ರಿ. ನಮಗೂ ನಿಮ್ಮ ಊರಿನ ಬಗ್ಗೆ ತಿಳ್ಕೊಂಡಂಗೆ ಆಕತಿ. ಹಳ್ಳಿ ಜೀವನ ಭಾಳ ಇಷ್ಟಪಡತ್ತೀರಿ, ಉತ್ತರ ಕರ್ನಾಟಕದ ಭಾಷೆ ನಿಮ್ದು ಭಾಳ ಚಂದ ಐತ್ರಿ, ಭಾಳ ಚಂದ ಮಾತಾಡ್ತೀರಿ ಕಮಲಕರ ಅಂತಂದು ಎಲ್ಲರೂ ಕಮೆಂಟ್ಸ್ ಹಾಕ್ತೀರಿ, ಭಾಳ ಖುಷಿ ಆತ್ರಿ ನಮಗೆ. ಯವ್ವ ಇನ್ನೂ ದನ ಹಿಂಡ್ಕೊಂಬರ್ಬೇಕು, ಯವ್ವ ಏನು ಕೆಲಸ ಐತೆ ಯವ್ವ ಇನ್ನೂ. ಮತ್ತು ನಾಲ್ಕಾತಂದ್ರೆ ನಿಂದ್ರದೇ ಇಲ್ಲ. ಈಗ ಹೊಲ್ದಾನಾರ ಬಂದ್ರಂದ್ರೆ ಅವ್ರಿಗೆ ಚಹಾ ಮಾಡ ಅದ ಇದ ಅಂತ ಮತ್ತೆ ಒಂದು ತಾಸು ಹೋಕತೆ ಅತ್ತಾಗ. ಅವ್ರಿಗೆ ಚಹಾ ಮಾಡಿಕೊಟ್ಟು ಮತ್ತು ನೀರು ಅಂತಡೆ ಅದ ಇದ ಅಂಥೇಳಿ.
ಲಕ್ಷ್ಮಿ ಬರ್ಲಿಲ್ಲ, ಐದು ಗಂಟೆ ಆತು. ಇನ್ನು ಹೊತ್ತಾದ ಮಗರ ಹುಡುಗಿನಾರ ಏನು ಕಳ್ಸೋದು ಬಿಡು, ಮನೆ ದೂರ ಒಂದೈತಿ.
ಕತ್ಲ ಆತಂದ್ರೆ ಏನು ಕಳ್ಸು ಸಣ್ಣ ಹುಡುಗಿನ. ಬೆಳಕೈತಿ ಈಗ, ಅಕ್ಕಗೆ ಹೇಳಿ ನಾನು ಕೊಟ್ಟು ಬಂದ್ಬಿಡ್ತೇನೆ ತಡಿ ಹೋಗಿ. ಅಕ್ಕ, ಐದು ಗಂಟೆ ಆತು, ಇನ್ನು ಲಕ್ಷ್ಮಿ ಬಂದು ಉಂಡು ಅದು ಹೋಗ್ಬೇಕಾರ ಹೊತ್ತಾಕತಿ. ಇನ್ನು ಕತ್ಲ ಆತಂದ್ರೆ ಆಕಿನೇನ ಕಳ್ಸೋದು, ಮನಿ ದೂರ ಆಕತಿ. ನಾನ ಕೊಬ್ಬರಿ ಎಣ್ಣೆ ಒಂದು ಶಾಂಪು ಶೀಟ್ ಕೊಟ್ಟೆ, ಆ, ಮುಂಜಾನೆ ನಾವು ಕರ್ಯಾಕ್ ಬರ್ತೇವ, ದೌಡ ನಿಂದ ಕೆಲಸ ಮನ್ಯಾಗ ನೀ ಪಡ್ಲಿಗೆ ಅದು ತುಂಬಿಸ್ಕೊಂತ ಹೇಳಿ ಬಂದ್ಬಿಡ್ಲೆ.
ನೋಡಾಕಿ ಮತ್ತು ಗುಡ್ಡಕ್ಕದು ಹೋಗಿದ್ರೆ ತುಂಬಿಸ್ತಾರನಿಲ್ಲ ಅವರು, ಇಲ್ಲತ್ತಂದ್ರೆ ಹುಣ್ಣಿಮೆ ಮುರಿದು ತುಂಬಿಸುವವರು ತುಂಬಿಸ್ತಾರ. ಆಕಿ ನೋಡಣ ಮನ್ಯಾಗ ತುಂಬಿಸೋದಿತ್ತಂದ್ರೆ ತಂದು ಮೊದ್ಲು ಮುಗಿಸ್ಕೊಂಡು ಬಾ ಅನ್ನ, ಇಲ್ಲ ಕರ್ಯಾಕಂಕರ ಬರ್ತೇವಂತ ಹೇಳ. ಮತ್ತು ಆಗಿದ್ದು ಬಿಟ್ಟಿದ್ದು ಪಾವ ಆಕಿಗರ ಹೆಂಗೆ ಗೊತ್ತಾಕತಿ ಕೇಳೆ. ಮತ್ತಿಲ್ಲ ಆಕಿ ಹುಣ್ಣಿಮೆ ಮುರಿದ ಮಾಡಿರ್ತಾಳೆ ಒಮ್ಮೊಮ್ಮೆ. ಹುಣ್ಣಿಮೆ ಮುರಿದ ಅಂದ್ರೇನ ಈಗ ಬರ್ತಾ ಹುಣ್ಣಿಮೆ ಒಂದು ಯಾವ್ದಾರ ಒಂದು ವಾರ ಹಿಂಗೆ ಶುಕ್ರವಾರ ಮಂಗಳವಾರ ಬರ್ತೈತಲ್ಲ, ಒಟ್ಟು ಅಮಾಸಿ ಮುಗಿರ್ ಬರೋರೊಳಗೆ ಏನು ವಾರಗಳು ಬರ್ತಾವಲ್ಲ ಅದ್ರಾಗ ಒಂದಿನ ಮಾಡ್ಕೊಂತಾರ ಅವ್ರು. ಹೋಗಂಗಾರ ಒಂದು ಕೊಬ್ಬರಿ ಎಣ್ಣೆ ಹಾಕು, ಒಂದು ಶಾಂಪು ಚೀಟ್ ಒಯ್. ಬಚ್ಚಲ ಕಟ್ಟಿ ಮ್ಯಾಗ ಒಂದಿತ್ತು ನೋಡು, ಇದು ಶಾಂಪು ಚೀಟ ನೀನು ಹೊಸ ತಂದು ಇಟ್ಟಿದ್ಲೆ ಲಕ್ಷ್ಮಿ, ಒಯ್ ಅದನ್ನ.
ಹ್ಞೂ ಅಕ್ಕ.
ಸಿಕ್ತನ್ನಿಲ್ಲ?
ಹ್ಞೂ ಹಾಂ ಅಕ್ಕ, ಇಲ್ಲ ಐತಾ.
ತೊಗೊಂಡ್ಯಾವನಿಲ್ಲ ಎಣ್ಣೆ ಶಾಂಪು ಚೀಟ್?
ಹ್ಞೂ ಅಕ್ಕ, ತೊಗೊಂಡೆನ್ ತೋಕ, ಕೊಟ್ಟೆ ಹೇಳಿ ಬರ್ತೇನೆ ತೋಕ ಹಂಗಾರ.
ಜನೇ ನಮ್ದು ಆತಂದ್ರೆ ಕರ್ಯಾಕ್ ಬರ್ತೇವೆ ಅಮ್ಮ, ನಮ್ದು ತುಂಬಿಸ್ಕೊಂಡು ನಿಮ್ಮ ಮತ್ತೆ ಎಲ್ಲಾರು ಬೇರೆದಾರ ಮನೆಗೆ ಹೋಗಂತ ಹೇಳೇ ಬಾಕಿಗೆ.
ಹ್ಞೂ ಅಕ್ಕ, ಆತು.
ದೌಡ್ ಬಾರ್ ಬಾ, ಕತ್ಲ ಬಾ ಮಾಡ್ಕೋಬೇಡ, ಅತ್ತಾಗ ಮತ್ತೆ ದೂರ ಭಾಳ ಆಕತಿ ಮನಿ.
ಇಲ್ಲ ಅಕ್ಕ, ಕೊಟ್ಟಕ್ಕೆ ಬರ್ತೇನೆ.
ಗಿರ್ಜಾವ್ ಬರ್ತಾನೆ ಅಂದಿದ್ ನೋಡಕಿನ್ ಕರ್ಕೊಂಡು ಹೋಗು, ಜೋಳ ಜೊತೆ ಹಾಕಳ ಬರು ಮುಂದೆ.
ಹೌದನಕ್ಕ, ಇವಾಗ ಕರ್ಕೊಂಡು ಹೋಗ್ತೀನಿ ತಡಿ ಅಕ್ಕ ಹಂಗಾರ.
ನಾವು ಬರ್ತಾ ಹುಣ್ಣಿಮೆ ದಿನ ಮಾರನೇ ದಿನ ಜೋಗಮ್ಗಳನ್ನ ಏನು ಕರಿತೀವಲ್ರಿ, ಹಿಂದಿನ ದಿನ ಅವ್ರ ಮನೆಗೆ ಹೋಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಒಂದು ಶಾಂಪು ಚೀಟು ಕೊಟ್ಟು ಬರ್ಬೇಕ್ರಿ. ಅದ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಅವ್ರು ಮಾರನೇ ದಿನ ಎರ್ಕೊಂಡು ನಮ್ಮ ಮನೆಗೆ ಬಂದು ಪಡ್ಲಿಗೆ ತುಂಬಿಸ್ಕೊಂಡು ಹೋಗೋ ಪದ್ಧತಿ ಐತ್ರಿ. ಹಾಗಾಗಿ ನಮ್ಮ ಮನೆಯೊಳ ಪದ್ಧತಿ ಹೆಂಗೈತಿ ನಿಮ್ಗೆ ತೋರ್ಸಾಕತ್ತೀನಿ ರೀ. ಮತ್ತು ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಐತಿ ಕಮೆಂಟ್ ಮೂಲಕ ತಿಳಿಸ್ರಿ. ಪಾರ್ಟ್ ಒನ್ ಯಾರೆಲ್ಲ ನೋಡಿಲ್ಲ ನೋಡ್ರಿ, ಪಾರ್ಟನ್ನು ಹಾಕ್ತೀನಿ. ಎರಡು ಕತೆಗಳು ಹೆಂಗೆ ಬಂದಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ನಮ್ಮ ಕತೆಗಳನ್ನು, ಅವರಿಂದನೂ ಸಬ್ಸ್ಕ್ರೈಬ್ ಮಾಡಿದ್ರಿ ನಮಗೂ ಖುಷಿ ಆಗತಿ. ನಮ್ಮ ಕತೆಗಳ ಇಷ್ಟ ಇಷ್ಟ ಎಲ್ಲ ಕತೆಗಳ ನಿಮಗೆ ತೋರ್ ಎಲ್ಲ ಹೇಳ್ಬೇಕು ಹಳ್ಳಿ ಜೀವನದ ಅಂತಂದು ಆದಷ್ಟು ನಾ ಪ್ರಯತ್ನ ಮಾಡಾಕತ್ತೀನಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ ನಮ್ಮ ಚಾನಲಿಗೆ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.